ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನಲ್ಲಿ ಭಕ್ತಿ ಹೆಚ್ಚಾದಂತೆ ಹೆಚ್ಚಾದಂತೆ ಮನುಷ್ಯನ ದೇಹದ ಸೆಲ್ಗಳೇನಿದೆ, ಈ ಮನುಷ್ಯ ದೇಹದ ಸೆಲ್ಗಳಲ್ಲಿ ಈ ಜ್ಞಾನದ ಶಕ್ತಿ ಮತ್ತು ಆತ್ಮಿಕ ಶಕ್ತಿ ಎಂಬತಕ್ಕಂಥದ್ದು ಹೆಚ್ಚಾದರೆ ಮನುಷ್ಯ ಜೀವನ ಹೇಗಿರುತ್ತೆ ಅನ್ನೋದನ್ನೇ ವಿಡಿಯೋದಲ್ಲಿ ನೋಡೋಣ. ಪ್ರತಿಯೊಬ್ಬರು ಕೂಡ ನಮಗೆ ಶಕ್ತಿ ಬೇಕು, ಶಾಂತಿ ಬೇಕು, ಹಾಗೆ ಯುಕ್ತಿ ಬೇಕು, ಹಣ ಬೇಕು, ಅನುಕೂಲ ಬೇಕು ಅನ್ನೋದಕ್ಕೇ ಮನುಷ್ಯ ಜೀವ ನಿರಂತರ ಶ್ರಮ ಪಡುತ್ತೆ. ಮಕ್ಕಳು ವಿದ್ಯಾಭ್ಯಾಸ ಮಾಡೋದು ಕೂಡ ಉತ್ತಮ ಜೀವನಕ್ಕಾಗಿ, ಮನುಷ್ಯ ವೃತ್ತಿ ಮಾಡೋದು ಕೂಡ ಹಣ ಅರ್ಜನೆ ಉತ್ತಮ ಜೀವನಕ್ಕಾಗಿ, ಆಹಾರ ಸೇವನೆ ಇತ್ಯಾದಿ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ದೇಹದ ಪೋಷಣೆ ಆರೋಗ್ಯಕ್ಕಾಗಿ. ಹೀಗಿದ್ಮೇಲೆ ಒಬ್ಬ ಮನುಷ್ಯ ಭಕ್ತಿ ಆಚರಣೆಯನ್ನು ಮಾಡಿ, ಸಕಾರಾತ್ಮಕ ಆಚರಣೆಯನ್ನು ಮಾಡಿ ದೈವಿಕ ಶಕ್ತಿ ಸೆಲ್ಗಳಲ್ಲಿ ಹೆಚ್ಚಾದರೆ, ಆ ಜ್ಞಾನಶಕ್ತಿ ಮತ್ತು ಆತ್ಮಿಕ ಶಕ್ತಿ ಹೆಚ್ಚಾದರೆ ಯಾವ್ಯಾವ ರೀತಿಯಾದಂಥ ಬದಲಾವಣೆ ಆಗುತ್ತೆ, ಇದು ಮನುಷ್ಯನ ಜೀವನದ ಮೇಲೆ ಏನು ಪರಿಣಾಮ ಬೀರುತ್ತೆ. ಈಗ ನೀವು ಕೇಳಿರ್ತೀರ, ಯಾವ್ದು ಅತಿ ಆಗುತ್ತೆ ಅದು ವಿಷ. ಸಿಹಿ ಕೂಡ ಅತಿಯಾಗಿ ತಿಂದರೆ ಏನಾಗುತ್ತೆ, ರೋಗ ಬಂದ್ಬಿಡುತ್ತೆ ಅಲ್ವಾ, ಸಿಹಿಯಾಗಿರುತ್ತೆ ಅಂತ ಜಾಸ್ತಿ ತಿಂದರೆ. ಹಾಗೆ ಮನುಷ್ಯ ಆಹಾರ ರುಚಿಕರವಾಗಿದೆ ಅಂತ ಹೇಳಿಬಿಟ್ಟು ಅಳತೆಗೂ ಮೀರಿ ಸೇವನೆ ಮಾಡಿಬಿಟ್ರೆ ಅಜೀರ್ಣ ಆಗುತ್ತೆ. ಮನುಷ್ಯನಿಗೀಗ ದೈವಿಕ ಆಚರಣೆಯನ್ನು ಮಾಡುವ ಕಾರಣ, ಅದು ಭೌತಿಕ ಜೀವನ ಆಚರಣೆ ಮಾಡುವಾಗ ದೈವಿಕ ಆಚರಣೆಯನ್ನು ಮಾಡುವ ಕಾರಣ ಮನುಷ್ಯನಲ್ಲಿ ಶಕ್ತಿ ಆಟೋಮ್ಯಾಟಿಕ್ಕಾಗಿ ಸಮೃದ್ಧತೆಯನ್ನು ಹೊಂದುತ್ತೆ. ಅಲ್ಲಿ ಶಕ್ತಿ ಸಮೃದ್ಧತೆ ಹೊಂದುತ್ತೆ ಅಂದರೆ ತಗೊಳ್ಳೋದು ಯಾರು? ಈ ಚರ್ಮ, ಈ ಪಂಚೇಂದ್ರಿಯಗಳು ಅಂತ ನಾವೇನು ಕರಿತೀವಿ, ಕಂದ್ರೆ ಕರ್ಮೇಂದ್ರಿಯಗಳೇನಿದ್ದಾವೆ ಅವುಗಳಿಗೆ ಅನುಗುಣವಾಗಿರ್ತಕ್ಕಂಥ ದೇಹದ ಮೂಳೆ, ಮಾಂಸ, ಮಜ್ಜ, ರಕ್ತ ಇದೆಲ್ಲವೂ ಕೂಡ ಸೆಲ್ಗಳೇ ಆಗಿದೆ. ಭೂತತ್ವ ಜಲತತ್ವದಿಂದ ಮಿಶ್ರಿತವಾಗಿರ್ತಕ್ಕಂಥದ್ದು. ನಾವು ರೊಟ್ಟಿ ಮಾಡಲಿಕ್ಕೆ, ಚಪಾತಿ ಮಾಡಲಿಕ್ಕೆ ಚಪಾತಿ ಹಿಟ್ಟು ಮತ್ತು ನೀರು ಏನು ಮಿಶ್ರಣವನ್ನು ಮಾಡಿ ಒಂದು ಹೂರ್ಣವನ್ನು ತಯಾರು ಮಾಡ್ತೇವೆ ಚಪಾತಿ ಮಾಡಲಿಕ್ಕೆ. ರೊಟ್ಟಿ ಮಾಡಲಿಕ್ಕೆ ಅಕ್ಕಿ ಹಿಟ್ಟು, ಅನ್ನ ಅಲ್ವಾ, ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಿದ್ದು ಅದನ್ನು ಒಂದು ಉಂಡೆ ಮಾಡ್ತೀವಿ. ಆ ರೀತಿಯಾಗಿ ದೇಹ ಮೂಳೆ, ಮಾಂಸ, ಮಜ್ಜ ಇತ್ಯಾದಿ ಎಲ್ಲವನ್ನೂ ಕೂಡ ಕ್ರಮಬದ್ಧವಾಗಿ ರೂಪಿಸಿಕೊಂಡಿದೆ. ಹೀಗಿದ್ದಾಗ ಇವುಗಳಲ್ಲೆಲ್ಲ ಕೂಡ ಸೆಲ್ಲೇ ಇರೋದು. ಹಾಗಾಗಿ ಆಹಾರ ಸೇವನೆ ಮಾಡಿದ್ರು ಕೂಡ ಆಹಾರದ ಆಹಾರವೂ ಸೆಲ್ಲೆ, ನೀರು ಸೇವನೆ ಮಾಡಿದ್ರು ನೀರು ಸೆಲ್ಲೆ, ವಾಯು ಸೆಲ್ಲೆ, ಬೆಳಕು ಸೆಲ್ಲೆ, ಹಾಗೆಯೇ ಈ ಒಂದು ಸಂಕಲ್ಪಗಳು ಕೂಡ ಸೆಲ್ಗಳ ರೂಪದಲ್ಲೇ ಲಭ್ಯವಾಗ್ತವೆ. ಯಾವುದು ಕೂಡ ಸೆಲ್ಗಳಿಗೆ ಹೊರತಾಗೇ ಇಲ್ಲ. ಈಗ ಮತ್ತು ಆಧ್ಯಾತ್ಮಿಕ ಶಕ್ತಿ ಹೆಚ್ಚಾದರೆ ಈ ಸೆಲ್ಗಳಲ್ಲಿ ಲಕ್ಷಣ ಏನಿರುತ್ತೆ ವಿಶೇಷವಾಗಿ ಗಮನಿಸಿ.
ಯಾವುದೇ ಕನ್ನಡಿಯ ಮೇಲೆ, ಯಾವುದೇ ಗ್ಲಾಸಿನ ಮೇಲೆ ಸೂರ್ಯದೇವನ ಬೆಳಕು ಭೂಮಿಯಾದ್ಯಂತ ಏನಿರುತ್ತೆ, ಆ ಬೆಳಕು ಬಿದ್ದಂತಹ ಸಂದರ್ಭದಲ್ಲಿ ಆ ಒಂದು ಕನ್ನಡಿಗೆ ಅಥವಾ ಆ ಒಂದು ಗಾಜಿಗೆ ಹೆಚ್ಚು ಫೋಕಸ್ ಮಾಡಿ ಅದಕ್ಕೆ ಬ್ಯಾಟ್ರಿ ಹಿಡಿತಕ್ಕಂಥದ್ದು ಮತ್ತು ಬೇರೆ ಏನಾದರೂ ಕೂಡ ಬೆಳಕನ್ನು ಹಿಡಿದಂಥ ಸಂದರ್ಭದಲ್ಲಿ ಸಾಮಾನ್ಯ ಜಾಗಗಳಲ್ಲಿ ಇರ್ತಕ್ಕಂಥ ಬೆಳಕಿಗೂ ಆ ಒಂದು ಕನ್ನಡಿಯಲ್ಲಿ ಅಥವಾ ಒಂದು ನಿರ್ದಿಷ್ಟ ಜಾಗದಲ್ಲಿ ಏನು ಬೆಳಕನ್ನು ಹೆಚ್ಚು ಮಾಡಿದರೆ ಆ ಜಾಗಕ್ಕೂ ವ್ಯತ್ಯಾಸ ಕಂಡುಬರುತ್ತೆ. ಅಂದರೆ ಅಧಿಕ ಬೆಳಕನ್ನು ಕಾಣ್ತೀರ. ಕನ್ನಡಿಯಲ್ಲಿ ಅಧಿಕ ಬೆಳಕಾದಂತಹ ಪಕ್ಷದಲ್ಲೂ ಕೂಡ ಮುಖವನ್ನು ನೋಡಲಿಕ್ಕೆ ಸಾಧ್ಯ ಆಗುತ್ತಾ? ಗಮನಿಸಿ. ಅವಶ್ಯಕತೆಗೆ ಮೀರಿ ಬೆಳಕು ಹೆಚ್ಚಾದಂಥ ಸಂದರ್ಭದಲ್ಲೂ ಕೂಡ ಪ್ರತಿಬಿಂಬ ಕಾಣಲಿಕ್ಕೆ ಅಸ್ಪಷ್ಟವಾಗತ್ತೆ. ಮನುಷ್ಯನಲ್ಲೂ ಕೂಡ ಅಷ್ಟೆ. ಈ ಪಂಚ ಇಂದ್ರಿಯಗಳು ಏನಿದ್ದಾವೆ, ಈ ಪಂಚತತ್ವ ಏನಿದೆ, ಇದು ಮನುಷ್ಯ ಹುಟ್ಟಿದ ತಕ್ಷಣ ಐದಡಿ ಆರಡಿ ಬೆಳೆದು ಬಿಡೋದಿಲ್ಲ. ಆ ಮನುಷ್ಯ ಐದಡಿ ಆರಡಿ ಬೆಳೆಯೋದಕ್ಕೂ ಇಪ್ಪತ್ತು ವರ್ಷ ತಗೋತಾನೆ ಬೆಳವಣಿಗೆಗೆ. ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷದ ನಂತರ ಏನು ಬೆಳೆಯೋದಿಲ್ಲ ಯಾರು ಜಾಸ್ತಿ. ಆಮೇಲೆಲ್ಲ ದಪ್ಪ ಆಗೋದೆ, ಯಾರೇನು ಬೆಳವಣಿಗೆ ಆಗೋದಿಲ್ಲ. ಅದು ಬೆಳವಣಿಗೆ ಆಗಲಿಕ್ಕೆ ಇಪ್ಪತ್ತು ವರ್ಷ ಬೇಕು, ಐದಡಿ ಆರಡಿ ಬೆಳವಣಿಗೆ ಆಗಲಿಕ್ಕೆ. ಹಾಗಿದ್ಮೇಲೆ ಈ ಸೆಲ್ಗಳಿಗೆ ಅಗಾಧವಾದಂತಹ ಈ ಪಂಚ ಶಕ್ತಿ ಏನಿದ್ದಾವೆ, ಇವುಗಳಿಗೆ ಅಗಾಧವಾದಂಥ ಶಕ್ತಿ ಪ್ರಾಪ್ತಿ ಆದರೆ ಏನಾಗುತ್ತೆ? ಒಂದು ಓವರ್ಲೋಡ್ ಊಟ ಆದರೆ ನಿದ್ದೆ ಬಂದ್ಬಿಡುತ್ತಲ್ಲ, ದೇಹ ಕಾರ್ಯ ಮಾಡೋದಿಲ್ಲ, ಆ ರೀತಿಯಾಗಿ ಆಗ್ಬಿಡುತ್ತೆ. ಆಧ್ಯಾತ್ಮಿಕ ಶಕ್ತಿ ಅವಶ್ಯಕತೆ ಮೀರಿ ಪ್ರಬಲತೆ ಹೆಚ್ಚಾದರೆ ಅದರಲ್ಲಿ ಜೀವ ಭೌತಿಕ ಆಚರಣೆಯನ್ನು ಮಾಡಲಿಕ್ಕೆ ಆಗೋದೇ ಇಲ್ಲ, ಅಸಹಾಯಕ ಸ್ಥಿತಿ ಇರುತ್ತೆ. ದೇಹ ಸೊಪ್ಪು ಒಂದು ರೀತಿಯಾಗಿ ಒಣಗಿದ್ರಾಗತ್ತಲ್ಲ, ಹಸಿರು ಸೊಪ್ಪನ್ನು ಅವು ಏನಾದರೂ ಒಂದು ಕಟ್ ಮಾಡಿ ಇಟ್ಟಿದ್ರೆ ಅದು ಬತ್ತೋಗ್ಬಿಡುತ್ತಲ್ಲ, ಈ ಒಂದು ಭೂತತ್ವ ಬತ್ತದಂಗೆ ಆಗ್ಬಿಡುತ್ತೆ. ಅಂದರೆ ಮನುಷ್ಯನಲ್ಲಿ ಆಯಾಸ ಹೆಚ್ಚಾಗ್ಬಿಡುತ್ತೆ. ಅಧಿಕ ಆಧ್ಯಾತ್ಮಿಕತೆ ಹೆಚ್ಚಾದಂಥ ಪಕ್ಷದಲ್ಲಿ ಮನುಷ್ಯನಿಗೆ ಆಲಸ್ಯ, ನಿದ್ದೆ ಬರ್ತಕ್ಕಂಥದ್ದಾಗುತ್ತೆ. ಆಧ್ಯಾತ್ಮಿಕತೆ ಎಂಬತಕ್ಕಂಥದ್ದು ಪೂರ್ಣ ದೇಹಾದ್ಯಂತ ವ್ಯಾಪಿಸಿದಂಥ ಸಂದರ್ಭದಲ್ಲಿ ಜೀವ ನಿಶ್ಚಿಂತೆಯನ್ನು ಹೊಂದತಕ್ಕಂಥದ್ದಾಗತ್ತೆ. ಅದಕ್ಕೆ ಆಸೆ ಆಕಾಂಕ್ಷೆಗಳಿರೋದಿಲ್ಲ. ಕಾರ್ಯವನ್ನು ಮಾಡಬೇಕು, ಈ ಕೆಲಸಗಳನ್ನು ಆಗಬೇಕು, ವಿದ್ಯಾಭ್ಯಾಸ, ಹಣ ಸಂಪಾದನೆ, ಶಕ್ತಿ ಸಂಪಾದನೆ ಯಾವುದೇ ಆಗಲಿ, ಬೇರೆ ಅನ್ಯ ದೇಹಗಳು, ಅನ್ಯ ಜೀವಿತ ಮನುಷ್ಯ ವರ್ಗ ಏನು ಆಚರಣೆಯನ್ನು ಮಾಡುತ್ತೆ, ಆ ಆಚರಣೆಯನ್ನು ಮಾಡಲಿಕ್ಕಾಗೋದಿಲ್ಲ. ಏಕೆಂದರೆ ಆಧ್ಯಾತ್ಮಿಕ ಅಗಾಧವಾಗಿ ತುಂಬ್ಕೊಬಿಟ್ಟಿದೆ.
ಅವರು ಕಂಪೇರ್ ಮಾಡಿದ್ರೆ ಸಾಮಾನ್ಯ ದೇಹಗಳೇನಿದ್ದೋ, ಸಾಮಾನ್ಯ ಜೀವ ಏನಿದೆ ಅದು ಭೌತಿಕ ಜೀವನವನ್ನು ಆಚರಣೆ ಮಾಡಲಿಕ್ಕೆ ದೇಹ ಸಪೋರ್ಟ್ ಮಾಡುತ್ತೆ, ಜೀವ ಸಪೋರ್ಟ್ ಮಾಡುತ್ತೆ. ಆದರೆ ಯಾವಾಗ ಸೆಲ್ಗಳಲ್ಲಿ ಅಧಿಕವಾಗಿ ಭೂತತ್ವಕ್ಕಿಂತ, ಭೂಮಿಯ ಮೇಲಿನ ಕಾರ್ಯಾಚರಣೆಗಳಿಗಿಂತ ಸೂಕ್ಷ್ಮಲೋಕದ ಶಕ್ತಿ, ಸೂಕ್ಷ್ಮಲೋಕದ ಆ ಒಂದು ಆಚರಣೆ ಹೆಚ್ಚಾಗ್ಬಿಡುತ್ತೆ, ಅದು ಹೇಗೆ ಭೂಮಿ ಮೇಲೆ ಕಾರ್ಯ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ಹಾಗಾಗಿ ಮನುಷ್ಯ ದೇಹದಲ್ಲಿ ಆಲಸ್ಯ ಕಂಡುಬರುತ್ತೆ, ಮನುಷ್ಯ ದೇಹದಲ್ಲಿ ಸುಸ್ತು ಕಂಡುಬರುತ್ತೆ. ಏಕೆಂದರೆ ಸೆಲ್ಗಳು ಓವರ್ ಈಟಿಂಗ್ ಮಾಡಿಬಿಟ್ಟಿರ್ತಾವೆ, ಆಧ್ಯಾತ್ಮಿಕತೆಯನ್ನು ಓವರ್ ಈಟಿಂಗ್ ಮಾಡಿಬಿಟ್ಟಿರ್ತಾವೆ. ಹಾಗಾಗಿ ಗಟ್ಟಿತನ ಇರೋದಿಲ್ಲ, ಮೃದು ಬೆಣ್ಣೆಯಂತೆ ಕೋಮಲ ಆಗಿಬಿಟ್ಟಿರ್ತಾವೆ. ಅದರಿಂದಾಗಿ ಅಂಥ ಸಂದರ್ಭದಲ್ಲಿ ಜೀವಕ್ಕೆ ಆ ಒಂದು ಸ್ಟೆಬಿಲಿಟಿ, ಒಂದು ತನ್ನ ಮೇಲಿನ ತಾನು ನಿಯಂತ್ರಣ ಇಡ್ತಕ್ಕಂಥದ್ದಾಗೋದಿಲ್ಲ. ಬೆಣ್ಣೆಗೂ ಕಲ್ಲಿಗೂ ವ್ಯತ್ಯಾಸ ಇದೆ ಅಲ್ವಾ? ನೀವು ಬೆಣ್ಣೆ ಮಹಾ ಎಷ್ಟು ದೂರ ತಗೊಂಡು ಎಸಿಲಿಕ್ಕೆ ಸಾಧ್ಯ ಇದೆ, ಅದೇ ಒಂದು ಕಲ್ಲನ್ನು ತಗೊಂಡ್ರೆ ಎಷ್ಟು ಗಟ್ಟಿ ಇರುತ್ತೆ, ಎಷ್ಟು ದೂರ ಎಸಿಲಿಕ್ಕೆ ಸಾಧ್ಯ ಇದೆ ಗಮನಿಸಿ. ಇಲ್ಲಿ ಶಕ್ತಿಯ ಕಾರ್ಯ ನಡೀತಾ ಇರೋದು. ಭೂಮಿ ಮೇಲೆ ಬೇಕು ಅಂತಂದರೆ ಗುರುತ್ವಾಕರ್ಷಣ ಬಲ, ನೀವು ಮೇಲೆ ಹಾರ್ಲಿಕ್ಕಾಗೋದಿಲ್ಲ. ಭೂಮಿಗೆ ಅಂಟ್ಕೊಂಡೇ ನಡಿಬೇಕು, ನಡೆದ್ರೇನೆ ಉಳ್ಕೊಳ್ಳೋದು. ಮೇಲೆ ಹಾರ್ತೀನಿ ಅಂದರೆ ಬಿದ್ದೋಗ್ತೀರ. ಹೀಗಿದ್ದಾಗ ಇಲ್ಲಿ ಭೌತಿಕ ಬಲ ಹೆಚ್ಚಿದ್ದು ಕಾರ್ಯ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಆದರೆ ಆಧ್ಯಾತ್ಮಿಕ ಬಲ ಹೆಚ್ಚಾದರೆ ಏನಂತ ಹಾರ ಹಾರ್ತಕ್ಕಂಥದ್ದು. ಸಿದ್ಧಿ ಶಕ್ತಿ ಪಡೆದಿದ್ದವ್ರ ಮೇಲಕ್ಕೆ ಹಾರ್ತಾರಲ್ವಾ? ಆಧ್ಯಾತ್ಮಿಕ ಬಲ ಹೆಚ್ಚಾದರೆ ದೇಹ ಹಗುರವಾಗುತ್ತೆ, ಸ್ವಸ್ಥವಾಗಿರುತ್ತೆ, ಸುಂದರವಾಗಿರುತ್ತೆ. ಆದರೆ ಅಧಿಕ ಶಕ್ತಿ ಅವಶ್ಯಕತೆಗೆ ಮೀರಿ ಹೆಚ್ಚಾಗೋದ್ರಿಂದ ಏನಾಗುತ್ತೆ, ಮನುಷ್ಯ ಈಗ ಯಾವುದಾದ್ರೂ ಒಂದು ವೃತ್ತಿ ಮಾಡಬೇಕು, ಏನೋ ಒಂದು ಕೃಷಿ ಮಾಡಬೇಕು, ಏನೋ ಒಂದು ವ್ಯಾಪಾರ ಮಾಡಬೇಕು, ಯಾವುದೋ ಒಂದು ಕಲೆ, ಚಟುವಟಿಕೆ, ಕ್ರೀಡೆ ಯಾವುದಾದ್ರೂ ಆಚರಣೆ ಮಾಡಬೇಕು, ಅದಕ್ಕೆ ಶರೀರ ಸಪೋರ್ಟ್ ಮಾಡೋದಿಲ್ಲ, ಹಗುರಾಗ್ಬಿಟ್ಟಿರುತ್ತೆ, ತೂಕ ತಳ್ಳಾಡುತ್ತೆ, ಮನುಷ್ಯ ತೇಲಾಡುತ್ತೆ. ಆಧ್ಯಾತ್ಮಿಕದಲ್ಲಿ ಪ್ರಗತಿಯನ್ನು ಹೊಂದಿದ್ದವ್ರು ನೋಡಿ, ಅವರು ಡಬ್ಲ್ಯೂ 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 ಥರ ಬಾಡಿ ಬಿಲ್ಡರ್ ಇರೋದಿಲ್ಲ, ಗಟ್ಟಿ ಇರೋದೇ ಇಲ್ಲ ಅವರು. ಏಕೆಂದರೆ ಆ ರೀತಿಯಾಗಿ ಮೃದುತ್ವ, ಹಗುರತ್ವ ನಿರ್ಮಾಣ ಆಗುತ್ತೆ. ಅದರಿಂದಾಗಿ ಪೂರ್ವದಲ್ಲಿ ಹಿಂದೆ ಎಲ್ಲ ವನಪ್ರಸ್ಥಾಶ್ರಮ ಅಂತ ಮಾಡಿದರು. ಆ ರೀತಿಯಾಗಿ ದೈವಿಕ ಆಚರಣೆಯನ್ನು ಮಾಡ್ಕೊಂಡು ಹೋಗ್ತಕ್ಕಂಥವ್ರು ಗಟ್ಟಿ ಕಾರ್ಯಗಳನ್ನು ಮಾಡಲಿಕ್ಕಾಗೋದಿಲ್ಲ. ರಾಜ್ಯದಲ್ಲ ಆಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಮೊದಲ ರೀತಿಯಾಗಿ ಆಳ್ವಿಕೆ ಮಾಡಲಿಕ್ಕಾಗೋದಿಲ್ಲ, ಕಾರ್ಯಗಳನ್ನು ಮಾಡಲಿಕ್ಕಾಗೋದಿಲ್ಲ, ಜೀವನ ನಡೆಸ್ಲಿಕ್ಕಾಗೋದಿಲ್ಲ ಅಂಥೇಳಿ ಎಪ್ಪತ್ತರ ನಂತರ ಆ ಒಂದು ವನಪ್ರಸ್ಥಾಶ್ರಮ ಅಂತ ಇಟ್ಟಿದ್ರು ದೈವಿಕ ಆಚರಣೆ ಮಾಡಲಿಕ್ಕೆ. ಏಕೆಂದ್ರೆ ದೇಹ ಸಪೋರ್ಟ್ ಮಾಡಲ್ಲ ದೈವಿಕ ಆಚರಣೆಯನ್ನು ಮಾಡಿದ್ಮೇಲೆ. ಆಧ್ಯಾತ್ಮಿಕ ಪ್ರಗತಿ ಹೆಚ್ಚಾದ ಮೇಲೆ ಭೂಮಂಡಲದ ಗಟ್ಟಿ ಕೆಲಸಗಳು ಆಗೋದಿಲ್ಲ. ಹಾಗಾಗಿ ದೈವಿಕ ಶಕ್ತಿ ಹೆಚ್ಚಾಗುವ ಕಾರಣ ಮನುಷ್ಯನಿಗೆ ಏನಾಗುತ್ತೆ, ಭೂಮಂಡಲದಲ್ಲಿ ಕಾರ್ಯ ಮಾಡುವ ಭೌತಿಕ ಕಾರ್ಯಗಳು ಬೇರೆ ಸಾಮಾನ್ಯ ಜೀವಗಳಿಗೆ ಸಂಬಂಧಪಟ್ಟಂತೆ ಅಂತ ಎಲ್ಲ ಕಾರ್ಯಗಳಿಂದ ಏನು ಲಭ್ಯ ಆಗಿಬಿಡುತ್ತೆ? ಇದು ಸಿಕ್ಬಿಡುತ್ತೆ. ಈಗ ಯಾರೋ ಒಂದು ರಜೆ ಸಿಕ್ಬಿಡುತ್ತಲ್ಲ, ಆ ರೀತಿಯಾಗಿ ಮಕ್ಕಳಿಗೆ ಕ್ಲಾಸಿಗೆ ಹೋಗೋದು ಒಂದಿನ ಭಾನುವಾರ ರಜೆ ಸಿಕ್ಬಿಡುತ್ತಲ್ವ, ಆ ರೀತಿಯಾಗಿ ಯಾರು ಭೌತಿಕ ಆಚರಣೆಯನ್ನು ಬಿಟ್ಟು ಆಧ್ಯಾತ್ಮಿಕ ಆಚರಣೆಯನ್ನು ಹೆಚ್ಚು ಮಾಡ್ಕೋತಾರೆ. ಆಗ ಭೌತಿಕ ಲೋಕದಲ್ಲಿ ಕಾರ್ಯ ಮಾಡಲಿಕ್ಕೆ ರಜೆ ಸಿಕ್ಬಿಡುತ್ತೆ ಜೀವಕ್ಕೆ. ಅಂಥ ಸಂದರ್ಭದಲ್ಲಿ ಆ ಜೀವದ ಕಾರ್ಯಾವಳಿಗಳು ಸಕಾರಾತ್ಮಕವಾಗಿ ಆಧ್ಯಾತ್ಮಿಕವಾಗಿ ಪ್ರಗತಿದಾಯಕವಾಗ್ತಾ ಅಧಿಕ ದೈವಿಕ ಶಕ್ತಿಯ ಅರ್ಜನೆ ಕೂಡ ನಿರಂತರ ಮತ್ತು ಸದಾ ಸಕಾರಾತ್ಮಕವಾಗಿ ಇರ್ತಕ್ಕಂಥ ಕಾರ್ಯಕ್ಕೆ ಬಲವನ್ನು ನೀಡುತ್ತೆ. ಆದರೆ ಭೌತಿಕ ಜೀವನದ ಆಚರಣೆಗೆ ಬಲವನ್ನು ನೀಡೋದಿಲ್ಲ. ಅದರಿಂದಾಗಿ ಧ್ಯಾನಾಭ್ಯಾಸ, ಜ್ಞಾನ, ಭಕ್ತಿ, ಶಕ್ತಿ ಈ ವಿಚಾರಗಳಲ್ಲಿ ಏನಿರ್ತೀರ ಅದರಲ್ಲಿ ನಿಯಮತೆಯನ್ನು ಅನುಸರಿಸಿ ತನ್ನ ಜವಾಬ್ದಾರಿಗಳೇನಿರ್ತವೆ ಆ ಎಲ್ಲ ಜವಾಬ್ದಾರಿಗಳನ್ನು ಅವಶ್ಯವಾಗಿ ತಂದೆ ತಾಯಿಗಳಾಗಿ, ಮಕ್ಕಳಾಗಿ, ದೊಡ್ಡವರಾಗಿ ಏನು ಕಾರ್ಯಗಳನ್ನು ಮಾಡಬೇಕು, ಮಣ್ಣು, ನೆಲ, ಜಲಕ್ಕೆ ಸಂಬಂಧಪಟ್ಟಂತೆ, ಮನೆಗೆ ಸಂಬಂಧಪಟ್ಟಂತೆ, ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಆ ಕಾರ್ಯಗಳನ್ನು ಮಾಡಿಕೊಳ್ಳಲು ಹಿತಮಿತವಾದಂತಹ ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡಬೇಕು. ಅವಶ್ಯಕತೆ ಮೀರಿ ಸಕಾರಾತ್ಮಕ ಶಕ್ತಿಯನ್ನು ಸ್ವೀಕರಿಸಿದರೆ ಅದರಿಂದ ಹಾನಿ ಏನಾಗೋದಿಲ್ಲ, ಆದರೆ ಭೌತಿಕ ಜೀವನದ ಆಚರಣೆಗಳನ್ನು ಹೆಚ್ಚಾಗಿ ಮಾಡಲಿಕ್ಕಾಗೋದಿಲ್ಲ. ಒಂದು ಸೊಪ್ಪು ಬತ್ತಿ ಹೋದಂತೆ, ಈಗ ಹಸಿರು ಸೊಪ್ಪನ್ನು ಕುಯ್ದಿಟ್ರೆ ಅದು ಹೇಗೆ ಎಲೆ ಬತ್ತಿ ಹೋಗುತ್ತೆ, ಆ ರೀತಿಯಾಗಿ ದೇಹದಲ್ಲಿ ಒಂದು ರೀತಿಯಾಗಿ ಮೃದುತ್ವ ಉಂಟಾಗ್ಬಿಡುತ್ತೆ, ಬತ್ತಿ ಹೋಗ್ತಕ್ಕಂಥದ್ದಾಗತ್ತೆ, ಗಟ್ಟಿತನ ಇರೋದಿಲ್ಲ, ಶಕ್ತಿ ಲಭ್ಯ ಆಗೋದಿಲ್ಲ. ಶಕ್ತಿ ಲಭ್ಯ ಆದರೂ ಕೂಡ ಆಧ್ಯಾತ್ಮಿಕದಲ್ಲಿ, ಜ್ಞಾನದಲ್ಲಿ ಶಕ್ತಿ ಹೆಚ್ಚಾಗುತ್ತೆ, ಸಿದ್ಧಿ ಶಕ್ತಿಗಳಲ್ಲಿ ಹೆಚ್ಚಾಗುತ್ತೆ, ಹಾಗೆಯೇ ಸಕಾರಾತ್ಮಕ ಆಚರಣೆಗಳಲ್ಲಿ ಹೆಚ್ಚಾಗುತ್ತೆ. ಆದರೆ ಭೌತಿಕ ಗಟ್ಟಿ ಕಾರ್ಯಗಳನ್ನು ಮಾಡಲಿಕ್ಕೆ, ಜೀವನದ ಕಾರ್ಯಗಳನ್ನು ಮಾಡಲಿಕ್ಕೆ ಆಗೋದಿಲ್ಲ. ಆದರೂ ಕೂಡ ಸೆಲ್ಗಳು ವಿಪರೀತ ಶಕ್ತಿ ಸ್ವೀಕಾರ ಮಾಡಿದ್ರೂ ಕೂಡ ಅದನ್ನು ಸಹಿಸಿ ನಡೀಲಿಕ್ಕೆ ಕಷ್ಟ ಸಾಧ್ಯ ಆಗುತ್ತೆ. ಅದರದ್ದೇ ನಿಯಮಗಳ ಪಾಲನೆಯನ್ನು ಮಾಡಬೇಕು. ಆ ಪಾಲನೆ ಮಾಡೋದ್ರಿಂದ ಏನಾಗುತ್ತೆ? ಆಧ್ಯಾತ್ಮಿಕ ಶಕ್ತಿ, ಬಲ, ಊರ್ಜೆ ಎಂಬತಕ್ಕಂಥದ್ದು ಹೆಚ್ಚಾಗುತ್ತೆ, ಶ್ರಮಿಕ ಸ್ಥಿತಿ ಕಡಿಮೆ ಆಗುತ್ತೆ, ಹಾಗೆಯೇ ಸೂಕ್ಷ್ಮ ಕಾರ್ಯಾವಳಿಗಳು ಹೆಚ್ಚಾಗ್ತಾ. ಇದನ್ನು ಮನಸ್ಸು ಕೂಡ ಸ್ವೀಕರಿಸಿ ನಡಿಬೇಕು. ಇಲ್ದಿದ್ದಂಥ ಪಕ್ಷದಲ್ಲಿ ಆ ಮನಸ್ಸಿಗೆ ಇದು ಯಾವ ರೀತಿಯಾಗಿ ನಡೀತಾ ಇದೆ ಅಂತ ಗೊತ್ತಾಗಲಿಲ್ಲ ಅಂದರೆ ಅದು ಬಾಧೆಗೊಳಗಾಗುತ್ತೆ, ದೇಹ ಬಾಧೆಗೊಳಗಾಗುತ್ತೆ, ಬುದ್ಧಿ ಬಾಧೆಗೊಳಗಾಗುತ್ತೆ, ಜೀವನ ಬಾಧೆಗೊಳಗಾಗುತ್ತೆ. ಅದರಿಂದಾಗಿ ಭೌತಿಕ ಕಾರ್ಯಾಚರಣೆಗಳು ಯಾವುದು, ಆಧ್ಯಾತ್ಮಿಕ ಕಾರ್ಯಾಚರಣೆಗಳು ಯಾವುದು, ಎರಡರಲ್ಲೂ ನಾನು ಸಮತೋಲನವನ್ನು ಹೇಗೆ ಕಾಯ್ದುಕೋಬೇಕು ಅನ್ನೋದನ್ನು ಜೀವ ತಿಳ್ಕೋಬೇಕು. ಆಧ್ಯಾತ್ಮಿಕ ಶಕ್ತಿಯನ್ನು ಸೆಲ್ಗಳಲ್ಲಿ ಹೆಚ್ಚು ಮಾಡಿಕೊಂಡ್ರೆ, ಯಾವಾಗ ಸಕಾರಾತ್ಮಕತೆಯನ್ನು ಹೆಚ್ಚು ಮಾಡಿಕೊಂಡು ಭೌತಿಕ ಕಾರ್ಯವನ್ನು ಮಾಡದೆ, ಭೌತಿಕ ಶಕ್ತಿಯನ್ನು ಹೆಚ್ಚು ಮಾಡಿಕೊಂಡು ಆಧ್ಯಾತ್ಮಿಕ ಕಾರ್ಯವನ್ನು ಮಾಡದೇ ಇದ್ದಾಗ ಸಮತೋಲನತೆ ಇರೋದಿಲ್ಲ.
ಅದರಿಂದಾಗಿ ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸಿಕೊಂಡರೆ ಜೀವನದ ಸಮತೋಲನತೆಗೆ ಸಂಬಂಧಪಟ್ಟಂತೆ ಆಚರಣೆಗಳನ್ನು ಕೂಡ ಮಾಡಬೇಕಾಗತ್ತೆ. ಸೆಲ್ಗಳಲ್ಲಿ ಆ ಸಕ್ಷಮತೆಯನ್ನು ಇಟ್ಕೋಬೇಕಾಗುತ್ತೆ. ಅಧಿಕ ಸೇವನೆ, ಆಧ್ಯಾತ್ಮಿಕ ಅಧಿಕ ಸೇವನೆ, ಸಿದ್ಧಿ ಶಕ್ತಿ ಹಿಂದೆ ಎಲ್ಲ ಕೂಡ ಏನು ವನಪ್ರಸ್ಥಾಶ್ರಮಕ್ಕೆ ಹೋಗ್ತಾಯಿದ್ರು ಆ ರೀತಿಯಾದಂಥ ಸಮಯಕ್ಕೆ ಉತ್ಕೃಷ್ಟವಾಗಿರುತ್ತೆ. ಆದರೆ ಇನ್ನೂ ಕೂಡ ಮನುಷ್ಯ ಮಣ್ಣಿನ ಋಣ, ಹೆಣ್ಣಿನ ಋಣ, ಗುರುಗಳ ಋಣ, ಮಾತಾಪಿತೃ ಋಣ ಇತ್ಯಾದಿ ಋಣಗಳೆಲ್ಲ ಏನಿರ್ತಾವೆ ಅವುಗಳನ್ನು ತೀರಿಸುವವರೆಗೆ ತನ್ನ ದೇಹದ ಶಕ್ತಿ ಸಾಮರ್ಥ್ಯ ಸ್ಥಿತಿಯನ್ನು ಬಲಾಢ್ಯವಾಗಿಟ್ಕೋಬೇಕು. ಆಧ್ಯಾತ್ಮಿಕ ಶಕ್ತಿ ಹೆಚ್ಚಾದರೆ ಭೌತಿಕ ಕಾರ್ಯಗಳನ್ನು ಮಾಡಲಿಕ್ಕೂ ಕೂಡ ಸ್ವಲ್ಪ ಕಷ್ಟ ಸಾಧ್ಯ ಆಗುತ್ತೆ. ಈ ಒಂದು ದೈವಿಕ ಆಚರಣೆಗಳಲ್ಲಿ ಹಿತಿಮಿತಿಯನ್ನು ಆ ಸಂದರ್ಭದಲ್ಲಿ ಬ್ಯಾಲೆನ್ಸ್ ಮಾಡ್ಕೋಬೇಕಾಗತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ, ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ತೊಗೊಂಡು ಸಂಕಲ್ಪ ಮಾಡಿ ಹಾಕಿ ತಂತ್ರಮಂತ್ರ ಬಾಧೆಗಳು ನಿವಾರಣೆ ಆಗ್ತವೆ. ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ದರೆ ಸ್ಮೆಲ್ ತೊಗೊಳ್ಳೋದು, ಮೈಕೆಗೆ ಇಟ್ಕೊಳ್ಳೋದು ಮಾಡಿ ಆತ್ಮಕ ಸಮಸ್ಯೆ ದೂರ ಆಗ್ತವೆ. ಹಾಗೆ ಮನೆಗೆಲ್ಲ ಹಾಕ್ತಕ್ಕಂಥ ಕಾರ್ಯವನ್ನು ಮಾಡಿ ಬೆಳಗ್ಗೆ ಸಾಯಂಕಾಲ ನೆಗೆಟಿವಿಟಿ ಆತ್ಮದ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿಗಳ ಮುಂಗಟ್ಟು ವಿವರ ಸ್ಥಳಗಳಲ್ಲಿ ಹಾಕೋಬೋದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಆಯಿಲು, ದೇಹಕ್ಕೆ ಬೇರೆ ತಲೆಗೆ ಬೇರೆ. ಆಸಕ್ತರು ಮತ್ತು ಸಮಸ್ಯೆ ಇರ್ತಕ್ಕಂಥವ್ರು ಇದರ ಪ್ರಯೋಗ ಮಾಡ್ಬೋದು. Six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಯೋಗದ ಬಗ್ಗೆ, ಮುದ್ರಾಭ್ಯಾಸದ ಬಗ್ಗೆ ಸಮಸ್ಯೆಗಳಾಗಿದ್ದಂಥ ಪಕ್ಷದಲ್ಲಿ, ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲೂ ಕೂಡ six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.